Hi hello ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ S A T S SAT solution YouTube Kannada channel. ಆತ್ಮೀಯ ಶಿಕ್ಷಕ ಬಂಧುಗಳೇ, ಬನ್ನಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು L B A ಅಂದರೆ lesson based assessment unit test ಅಂಕಗಳನ್ನು S T S L B A ವೆಬ್ಸೈಟಲ್ಲಿ ಯಾವ ರೀತಿ ಪ್ರತಿಯೊಬ್ಬ ಶಿಕ್ಷಕರು ಅಳವಡಿಸಬೇಕು ಎನ್ನುವ ಸಂಪೂರ್ಣ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತಾ ಹೋಗ್ತೇನೆ. ಬನ್ನಿ ವಿಡಿಯೋ ಶುರು ಮಾಡೋಣ. ಶುರು ಮಾಡುವ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಪ್ಪ ಅಂದರೆ ಎಸ್ ಎ ಟಿ ಎಸ್ಗೆ ಸಂಬಂಧಪಟ್ಟ ಹೊಸ ಹೊಸ ಅಪ್ಡೇಟ್ಗೆ ನಮ್ಮ S A T S SAT solution YouTube Kannada ಚಾನಲ್ಗೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಉಚಿತವಾಗಿ ಅಪ್ಡೇಟ್ಗಳನ್ನು ಪಡಿತಾ ಇರಿ. ಓಕೆ, ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಓಕೆ, ಮೊದಲನೇದಾಗಿ ನಿಮ್ಮ ಮೊಬೈಲಲ್ಲಿ ಈ ಒಂದು ಕಾರ್ಯವನ್ನು ನಿರ್ವಹಣೆ ಮಾಡ್ಬೋದು. ಯಾವುದಾದ್ರೂ ಒಂದು ಬ್ರೌಸರನ್ನು ಓಪನ್ ಮಾಡಿಬಿಟ್ಟು ಟೈಪ್ ಮಾಡಿ S T S Karnataka L B A ಅಂತ ಟೈಪ್ ಮಾಡಿ ಸರ್ಚ್ ಕೊಡಿ. ಫಸ್ಟಿಗೆ ಒಂದು ಲಿಂಕ್ ಬರುತ್ತೆ ನೋಡಿ, S T S Karnataka G O V dot in sign in ಅಂತ. ಸೊ ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದಾಗ ನೋಡ್ಬೋದು ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ವೆಬ್ಸೈಟ್ ನಮಗೆ ಇಲ್ಲಿ S T S L B A website open ಆಗುತ್ತೆ. ಸೊ ಓಕೆನಾ? ಸೊ ಈಗ ಇದನ್ನು ನಾವೇನು ಮಾಡಬೇಕಪ್ಪ ಅಂದರೆ, ಮೊದಲೇ ನೋಡಿ ಇದು ಡೆಸ್ಕ್ಟಾಪ್ ಸೈಟಿಗೆ ನಾವು ಇದನ್ನು ತಗೊಂಡೋಗ್ಬೇಕು. ಆಗ ಏನಾಗುತ್ತೆ, ಫುಲ್ ಸ್ಕ್ರೀನಲ್ಲಿ ಓಪನ್ ಆಗುತ್ತೆ. ಯಾವ ರೀತಿ ಡೆಸ್ಕ್ಟಾಪ್ ಸೈಟಿಗೆ ಆನ್ ಮಾಡ್ಕೊಳ್ಳೋದಂದರೆ, ಈ ಮೂರು ಚುಕ್ಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಹ್ಯಾ ಡೆಸ್ಕ್ಟಾಪ್ ಸೈಟ್ ಅಂತ ಒಂದು ಆಪ್ಷನ್ ಇದೆ ನೋಡಿ, ಅದನ್ನು ಟಿಕ್ ಮಾಡ್ಕೊಳ್ಳಿ. ಆಗ ನಮಗೆ ನೋಡಿ ಮೊಬೈಲಲ್ಲೇ ಕಂಪ್ಯೂಟ್ರಲ್ಲಿ ಯಾವ ರೀತಿ ಓಪನ್ ಆಗುತ್ತೋ ಆ ರೀತಿ ಓಪನ್ ಆಗುತ್ತೆ. ಓಕೆನಾ? ಈಗ ಲಾಗಿನ್ ಪೇಜಿಗೆ ಬಂದಿದ್ದೀವಲ್ವಾ, ಇಲ್ಲಿ ಮೂರು ಆಪ್ಷನ್ಸ್ ಇದೆ: login as teacher, SATS user, office D D P user ಅಂತ. ಇಲ್ಲಿ ಮೊದಲನೇ ಆಪ್ಷನ್ ಯೂಸ್ ಮಾಡಿಕೊಂಡು ಪ್ರತಿಯೊಬ್ಬ ಶಿಕ್ಷಕರು ಕೂಡ ತಾವು ಏನು ಶಾಲೆಯಲ್ಲಿ ತರಗತಿ ನಿರ್ವಹಣೆ ಮಾಡ್ತೀರಿ, ಯಾವ ವಿಷಯವನ್ನು ನಿರ್ವಹಣೆ ಮಾಡ್ತೀರಿ, ಆ ವಿಷಯದ unit test marks ಗಳನ್ನು entry ಮಾಡ್ತಾ ಹೋಗಬೇಕಾಗುತ್ತೆ. ಸೊ ಇಲ್ಲಿ ಟೀಚರ್ ಲಾ ರೇಡಿಯೋ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ಯೂಸರ್ ನೇಮ್ ಅಂತ ಇದೆ. ಯೂಸರ್ ನೇಮನ್ನು ಏನಪ್ಪ ಯೂಸರ್ ನೇಮ್ ಅಂದರೆ ನಿಮ್ಮ ಒಂದು ಕೆ ಜಿ I D ನಂಬರೇ user name ಆಗಿರುತ್ತೆ. ನಿಮ್ಮ ಪ್ರಥಮ ಕೆ ಜಿ I D ನಂಬರೇ user name ಆಗಿರುತ್ತೆ. ಆ ಯೂಸರ್ ನೇಮ್ ಅಂದರೆ ಕೆ ಜಿ I D ನಂಬರ್ಗೆ ಲಿಂಕ್ ಆಗಿರ್ತಕ್ಕಂಥ ಒಂದು ಮೊಬೈಲ್ಗೆ ಒ ಟಿ ಪಿ ಹೋಗುತ್ತೆ. ಸೊ ಹಾಗಾಗಿ ನಿಮ್ಮ ಒಂದು mobile number, K G I D number ಎಲ್ಲ ಮಾಹಿತಿ ಇ ಇ ಡಿ ಎಸ್ ಅಲ್ಲಿ ಅಪ್ಡೇಟ್ ಆಗಿರೋದನ್ನು ಖಚಿತಪಡಿಸಿಕೊಳ್ಳಿ. ಓಕೆನಾ? ಒಂದು ವೇಳೆ ಮೊಬೈಲ್ ನಂಬರ್ ಇಲ್ಲ ಅಂದರೆ ಈಗ ಸದ್ಯ ನಿಮ್ಮಲ್ಲಿರ್ತಕ್ಕಂಥ ಮೊಬೈಲ್ ನಂಬರನ್ನು ನೀವು ಸಂಬಂಧಿಸಿದ ಕೇಸ್ ವರ್ಕರನ್ನು ಸಂಪರ್ಕ ಮಾಡಿ ಅಪ್ಡೇಟ್ ಮಾಡಿಸಿಕೊಳ್ಳಿ. ಈಗ ಯೂಸರ್ ನೇಮ್ ನಿಮ್ಮ ಪ್ರಥಮ K G I D number ಹಾಕ್ಬಿಟ್ಟು ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಏನಾಗುತ್ತೆ, ಆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಇಲ್ಲಿ entry ಮಾಡ್ಕೊಳ್ಳಿ.
ಸೊ ಅದಕ್ಕೂ ಮೊದಲು ಇಲ್ಲಿ ಒಂದು ವಿಷಯ ನೆನ್ಪಿಟ್ಕೊಳ್ಳಿ. ಏನಪ್ಪ ಅಂದರೆ, ನಾವು ಪ್ರತಿ ಯೂನಿಟ್ ಟೆಸ್ಟನ್ನು ನಾವು ಇಲ್ಲಿ entry ಮಾಡಬೇಕಾಗಿರೋದ್ರಿಂದ ನಾವು ಪ್ರತಿ ಸಾರಿ ಬ್ರೌಸರಿಗೆ ಬಂದುಬಿಟ್ಟು SATS Karnataka L B A ಅಂತ ಟೈಪ್ ಮಾಡಿ ಅದನ್ನು ಸರ್ಚ್ ಮಾಡುವ ಬದಲು ಇದರ ಒಂದು ಶಾರ್ಟ್ಕಟನ್ನು ನಾವು ನಮ್ಮ ಮೊಬೈಲಲ್ಲಿ ಕ್ರಿಯೇಟ್ ಮಾಡಿಕೊಂಡ್ರೆ ನೀವು ಪದೇ ಪದೇ ಸರ್ಚ್ ಮಾಡ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ಸೊ ನಾವು ಶಾರ್ಟ್ಕಟನ್ನು ಕ್ರಿಯೇಟ್ ಮಾಡ್ಕೊಳ್ಳೋಣ. ಯಾವ ರೀತಿ ಅಂತ ತೋರಿಸ್ತೀನಿ. ಫಸ್ಟ್ ನೀವು ಶಾರ್ಟ್ಕಟನ್ನು ಕ್ರಿಯೇಟ್ ಮಾಡ್ಕೊಳ್ಳಿ. ಈಗ ಅಗೇನ್ ಈ ಮೂರು ಚುಕ್ಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿ ಇಲ್ಲಿ ಆ್ಯಡ್ ಟು ಹೋಮ್ ಸ್ಕ್ರೀನ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರಿ. ಇಲ್ಲಿ ಲೆಸನ್ ಪ್ಲ್ಯಾನ್ ಅಂತ ಬರುತ್ತೆ. ಸೊ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ, ರಿಮೂವ್ ಮಾಡಿ. ಅದನ್ನ ರಿಮೂವ್ ಮಾಡಿ S A T S L B A ಅಂತ ಟೈಪ್ ಮಾಡ್ಕೊಳ್ಳಿ. ಆ್ಯಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ಆ್ಯಡ್ ಆಟೋಮೆಟಿಕಲಿ ಮೇಲೆ ಕ್ಲಿಕ್ ಮಾಡಿದರೆ ನೋಡಿ ಶಾರ್ಟ್ಕಟ್ ಕ್ರಿಯೇಟೆಡ್ ಅಂತ ಬಂತು. ಸೊ ನಾನೀಗ ಇದನ್ನು ಕ್ಲೋಸ್ ಮಾಡ್ತೇನೆ. ಇಲ್ಲಿ ನೋಡ್ಬೋದು, ಇಲ್ಲಿ ನಮ್ಮ ಒಂದು ಹೋಮ್ ಸ್ಕ್ರೀನ್ಗೆ ಬಂದು ಆ್ಯಡ್ ಆಗಿದೆ. ಅದು ಒಂದು ಆ್ಯಪ್ ರೂಪದಲ್ಲಿ ಬಂದಿರುತ್ತೆ. ಸೊ ನಾವು ಮತ್ತೆ ಪದೇ ಪದೇ ಏನು ಮಾಡ್ಬೋದು, ನೀವು ಬ್ರೌಸರ್ಗೆ ಹೋಗ್ಬಿಟ್ಟು ಸರ್ಚ್ ಮಾಡೋ ಅವಶ್ಯಕತೆ ಇಲ್ಲ. ಬದಲಾಗಿ ಈ ಸ್ಯಾಟ್ಸ್ ಏನು ಶಾರ್ಟ್ಕಟ್ ಕ್ರಿಯೇಟ್ ಆಗಿರುತ್ತಲ್ವ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನಮಗೆ ಡೈರೆಕ್ಟ್ ಪೇಜಿಗೆ ಓಪನ್ ಆಗುತ್ತೆ. ಸೊ ಈಗ ಯೂಸರ್ ನೇಮ್ ಆ್ಯಸ್ ಎ ಟೀಚರ್ಗೆ K G D number user name ಆಗಿರುತ್ತೆ. ಅದನ್ನ entry ಮಾಡ್ತಾನೆ, ಅವ್ರಿಗೊಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಹಾಕಿ ವೆರಿಫೈ ಮೇಲೆ ಕ್ಲಿಕ್ ಮಾಡೋಣ. ನಿಮಗೆ ಒನ್ ಟೈಮಿಗೆ ಒ ಟಿ ಪಿ ಬರಲಿಲ್ಲ ಅಂದರೆ ಆ್ಯಪನ್ನು ಕ್ಲೋಸ್ ಮಾಡಿ ಮತ್ತೆ ಓಪನ್ ಮಾಡಿ ಮತ್ತೆ ನಿಮ್ಮ ಕೆ ಜಿ ಡಿ ನಂಬರ್ ಹಾಕಿ ಒ ಟಿ ಪಿ ಖಂಡಿತ ಬರುತ್ತೆ. ಓಕೆನಾ? ಸೊ ಈಗ ಇಲ್ಲಿ ವೆರಿಫೈ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡೋಣ. ವೆರಿಫೈ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಒಂದು ಮಾಹಿತಿ ವೆರಿಫೈ ಆಗಿಬಿಟ್ಟು ಇಲ್ಲಿ ಪೇಜ್ ಓಪನ್ ಆಗುತ್ತೆ. ನೋಡ್ಬೋದು, S A T S lesson plan and lesson based assessment ಅಂತ. ಸೊ ಇಲ್ಲಿ ನೋಡ್ಬೋದು ನಿಮ್ಮ ಹೆಸರು ಬರುತ್ತೆ. ಓಕೆನಾ? ಸೊ ಈಗ ಎಲ್ಲಿಗೆ ಹೋಗ್ಬೇಕು ಅಂದರೆ ನೆಕ್ಸ್ಟ್ ಹೋಗೋಣ ನೋಡೋಣ. ಇಲ್ಲಿ ನೋಡಿ, ಲೆಫ್ಟ್ ಸೈಡ್ ಕಾರ್ನರಲ್ಲಿ ಒಂದು ಮೆನು ಬಾರ್ ಇದೆ, ಮೂರು ಗೆರೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಮೂರು ಆಪ್ಷನ್ಸ್ ಬರುತ್ತೆ: teacher profile, lesson plan, assessment ಅಂತ. ಟೀಚರ್ ಪ್ರೊಫೈಲ್ ಅಂದರೆ ಅಲ್ಲಿ ನಿಮ್ಮ ಬೇಸಿಕ್ ಮಾಹಿತಿ ಇರುತ್ತೆ. ನೆಕ್ಸ್ಟ್ ಲೆಸನ್ ಪ್ಲಾನ್ ಬಗ್ಗೆ ನಾಳೆ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಈಗ ಅಸೆಸ್ಮೆಂಟ್ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದರೆ ಅಲ್ಲಿ ಎರಡು ಆಪ್ಷನ್ಸ್ ಓಪನ್ ಆಗುತ್ತೆ, LBA ಮತ್ತು ಅಸೆಸ್ಮೆಂಟ್ entry ರಿಪೋರ್ಟ್ ಅಂತ. ಈಗ ನಾವು unit test marks entry ಮಾಡಬೇಕಪ್ಪ ಅಂದರೆ ಈ LBA ಮೇಲೆ ಕ್ಲಿಕ್ ಮಾಡಬೇಕು. ಈ LBA ಮೇಲೆ ಕ್ಲಿಕ್ ಮಾಡಿ ಈಗ ನೆಕ್ಸ್ಟ್ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಎಲ್ಲಾದರೂ ಒಂದು ಕಡೆ ಕ್ಲಿಕ್ ಮಾಡಿ ಈ ಒಂದು ಮೆನು ಬಾರ್ ಹೋಗುತ್ತೆ. ನೆಕ್ಸ್ಟ್ ನೋಡ್ಬೋದು ಮೇಲ್ಗಡೆ ಇಲ್ಲಿ ಸ್ಕೂಲ್ ಡೀಟೇಲ್ಸ್ ಬರುತ್ತೆ. ನೆಕ್ಸ್ಟ್ ಇಲ್ಲಿ ಮೀಡಿಯಂ ಬಂದಿರುತ್ತೆ. ಈಗ ನೆಕ್ಸ್ಟ್ ಸೆಲೆಕ್ಟ್ ಕ್ಲಾಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ಸೆಲೆಕ್ಟ್ ಗ್ರೂಪನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಗ್ರೂಪ್ ಅಂದರೆ ನೆನ್ಪಿಟ್ಕೊಳ್ರಿ, ಎರಡು ರೀತಿಯ ಗ್ರೂಪ್ ಬರುತ್ತೆ. ಒಂದು ಒನ್ ಟು ಒನ್ ಟು ಫಿಫ್ತಿಗೆ ಒಂದು ರೀತಿಯ ಗ್ರೂಪ್ ಬರುತ್ತೆ, ಸಿಕ್ಸ್ತ್ ಏಯ್ತ್ಗೆ ಸಿಕ್ಸ್ತು ಟೆಂತ್ಗೆ ಮತ್ತೊಂದು ರೀತಿಯ ಗ್ರೂಪ್ ಬರುತ್ತೆ. ಇಲ್ಲಿ ಯಾವ ರೀತಿ ಇದನ್ನ ಅನಲೈಸ್ ಮಾಡಬೇಕಪ್ಪ ಅಂದರೆ, ಕೆ ಎಮ್ ಅಂದರೆ ಕನ್ನಡ ಮೀಡಿಯಮ್ ಅಂತ, ನಿಮ್ಮದು ಇಂಗ್ಲೀಷ್ ಮೀಡಿಯಮ್ ಆಗಿದ್ದರೆ ಇ ಎಮ್ ಅಂತ ಇರುತ್ತೆ. ಮೊದಲೇ ಎರಡು ಅಕ್ಷರ ನಿಮ್ಮ ಮೀಡಿಯಮ್ಗೆ ಸಂಬಂಧಪಟ್ಟಿರುತ್ತೆ. ನೆಕ್ಸ್ಟ್ ಕೆ ಎ ಎನ್ ಅಂದರೆ ಅದು first language, E N G ಅಂದರೆ ಸೆಕೆಂಡ್ ಲ್ಯಾಂಗ್ವೇಜು. ಆರನೇ ತರಗತಿಯಿಂದ ಥರ್ಡ್ ಲ್ಯಾಂಗ್ವೇಜ್ ಬರೋದ್ರಿಂದ ಅಲ್ಲಿ ಎಚ್ ಐ ಎನ್ ಅಂತ ಒಂದು ಆಪ್ಷನ್ಸ್ ಬರುತ್ತೆ. ಓಕೆನಾ? ಒಟ್ಟು ನಿಮ್ಮ medium first language, third ಲಾ ಸೆಕೆಂಡ್ ಲ್ಯಾಂಗ್ವೇಜ್, ಥರ್ಡ್ ಲ್ಯಾಂಗ್ವೇಜ್ ಯಾವುದು ಇರುತ್ತೆ ಅದಕ್ಕೆ ತಕ್ಕಂತೆ ಅಲ್ಲಿ ಗ್ರೂಪು ಕ್ರಿಯೇಟ್ ಆಗಿರುತ್ತೆ, ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ಸಬ್ಜೆಕ್ಟ್ ಅಂತ ಇದೆ, ಸೆಲೆಕ್ಟ್ ಸಬ್ಜೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಸೆಲೆಕ್ಟ್ ಚಾಪ್ಟರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ಇಲ್ಲಿ ಯೂನಿಟ್ ಟೆಸ್ಟ್ ಡೇಟ್ ಅಂತ ಇದೆ. ನೀವೇನು ಯೂನಿಟ್ ಟೆಸ್ಟ್ ಎಂದು ಮಾಡಿರ್ತೀರಲ್ವ ಆ ಒಂದು ಡೇಟನ್ನು ಸೆಲೆಕ್ಟ್ ಮಾಡಿಕೊಂಡು ಸೆಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದೆಲ್ಲ ಒಂದು ಈ ಪ್ರೈಮರಿ ಮಾಹಿತಿಯನ್ನು ನೀವು ಎಂಟ್ರಿ ಮಾಡಿ ಎಂಟ್ರಿ ಮಾಡಿ ಏನು ಮಾಡಿ ಸರ್ಚ್ ಕೊಡಿ. ಸರ್ಚ್ ಕೊಟ್ಟಾಗ ನೋಡ್ಬೋದು ನಿಮ್ಮ ಒಂದು ಆ ತರಗತಿಯಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳ ಮಾಹಿತಿ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಮಕ್ಕಳ ಸಂಖ್ಯೆ ಜಾಸ್ತಿ ಆಗಿದ್ದರೆ ಇಲ್ಲಿ ಟೆನ್ ಎಂಟ್ರೀಸ್ ಪರ್ ಪೇಜಸ್ ಅಂತ ಇದೆಯಲ್ವಾ, ಅದನ್ನು ನೀವು ಬೇಕಾದ್ರೆ ಜಾಸ್ತಿ ಮಾಡ್ಕೋಬೋದು. ಅಷ್ಟು ಮಕ್ಕಳು ನಿಮಗೆ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಸೀರಿಯಲ್ ನಂಬರ್ ಇದೆ, SATS I D ಇದೆ, ಮಕ್ಕಳ ಹೆಸರಿದೆ. ಇಲ್ಲಿ ಮಾರ್ಕ್ಸನ್ನು ಎಂಟ್ರಿ ಮಾಡ್ತಾ ಹೋಗಬೇಕು. ನೋಡ್ಬೋದು ಗ್ರೇಡ್ ಖಾಲಿ ಇದೆ. ನಾವಿಲ್ಲಿ ಮಾರ್ಕ್ಸನ್ನು ಎಂಟ್ರಿ ಮಾಡ್ತಾ ಹೋದರೆ ಅಲ್ಲಿ ಆಟೋಮೆಟಿಕ್ಕಾಗಿ ಗ್ರೇಡ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ನೋಡಿ, ನಾವು ಟೆಸ್ಟನ್ನು ಎಷ್ಟು ಅಂಕಗಳಿಗೆ ಮಾಡಬೇಕಪ್ಪ ಅಂದರೆ ಇಪ್ಪತ್ತೈದು ಅಂಕಗಳಿಗೆ ಮಾಡಬೇಕು. ಈಗ ಇರುವ ಮಾಹಿತಿ ಪ್ರಕಾರ ಒನ್ ಟು ಫಿಫ್ತಿಗೆ ನಾವು ಇಪ್ಪತ್ತೈದು ಅಂಕಗಳಿಗೆ ಟೆಸ್ಟನ್ನು ನಿರ್ವಹಣೆ ಮಾಡಬೇಕಾಗಿದೆ. ಮತ್ತು ಆರರಿಂದ ಹತ್ತನೇ ತರಗತಿಯ ಮಕ್ಕಳಿಗೆ ಮೂವತ್ತು ಅಂಕಗಳಿಗೆ ಯೂನಿಟ್ ಟೆಸ್ಟನ್ನು ಮಾಡಬೇಕಾಗಿದೆ. ಆ ಮೂವತ್ತು ಅಂಕಗಳಿಗೆ ಇಪ್ಪತ್ತೈದು ಅಂಕಗಳಿಗೆ ನಾವು ಏನೀಗ D S C R T ವೆಬ್ಸೈಟಲ್ಲಿ ಪ್ರಶ್ನಾಕೋಟಿ ಬಿಟ್ಟಿದ್ದಾರಲ್ವ ಯೂನಿಟ್ ವೈಸು, ಅದರಲ್ಲಿ ಬಿಟ್ಟಿದ್ದಾರೆ ಸಾಧಾರಣ, ಸುಲಭ, ಕಠಿಣ ಅಂತ. ಅದರಿಂದ ಆಯ್ದ ಪ್ರಶ್ನೆಗಳನ್ನು ಇಪ್ಪತ್ತೈದು ಅಂಕಗಳಿಗೆ. ನೆಕ್ಸ್ಟ್ ಮರುಸಿಂಚನ ಅಂತ ಕೂಡ ಬಿಟ್ಟಿದ್ದಾರೆ ಸಿಕ್ಸ್ತು ಟೆಂತ್ಗೆ. ಸೊ ಅದರಲ್ಲಿ ಆ ಮರುಸಿಂಚನದಿಂದ ಐದು ಅಂಕಗಳನ್ನು ನಾವು ಆಯ್ಕೆ ಮಾಡಿಕೊಂಡು ಒಟ್ಟು ಮೂವತ್ತು ಅಂಕಗಳಿಗೆ ಸಿಕ್ಸ್ತು ಟೆಂತು, ಒನ್ ಟು ಫಿಫ್ತಿಗೆ ಇಪ್ಪತ್ತೈದು ಅಂಕಗಳಿಗೆ ಮಾತ್ರ ಯೂನಿಟ್ ಟೆಸ್ಟನ್ನು ನಿರ್ವಹಣೆ ಮಾಡಿ ಅದಕ್ಕೆ ತಕ್ಕಂತೆ ನೀವು ಮಾರ್ಕ್ಸನ್ನು ಎಂಟ್ರಿ ಮಾಡಬೇಕು. ನಿಮಗೆ ಸುಲಭವಾಗ್ತಕ್ಕಂತೆ ಹದಿನೈದು ಮಾರ್ಕ್ಸಿಗೆ ಹತ್ತು ಮಾರ್ಕ್ಸಿಗೆ ಯಾವುದೇ ಕಾರಣಕ್ಕೂ ಟೆಸ್ಟ್ಗಳನ್ನು ಮಾಡಿ ಅಂಕಗಳನ್ನು ನಿರ್ವಹಣೆ ಮಾಡೋ ಹಾಗಿಲ್ಲ. ಓಕೆನಾ? ಸೊ ಆ ಅಂಕಗಳನ್ನು ಆ ಟೆಸ್ಟ್ ಮಾಡಿಬಿಟ್ಟು ವಿಲ್ಯಾಶ್ ಇವ್ಯಾಲ್ಯೂಯೇಷನ್ ಮಾಡಿಬಿಟ್ಟು ಅದರ ಅಂಕಗಳನ್ನು ನೀವು ಇಲ್ಲಿ ಎಂಟ್ರಿ ಮಾಡ್ತಾ ಹೋಗಬೇಕಾಗುತ್ತೆ.
ನೋಡಿ, ಇಲ್ಲಿ ನೀವು ಮಾರ್ಕ್ಸ್ ಎಂಟ್ರಿ ಮಾಡ್ತಾ ಹೋದರೆ ಆಟೋಮೆಟಿಕ್ಕಾಗಿ ಗ್ರೇಡ್ ಅದೇ ಎಂಟ್ರಿ ಆಗ್ತಾ ಹೋಗುತ್ತೆ. ನೀವು ಗ್ರೇಡನ್ನು ಸಪ್ರೇಟಾಗಿ ಅದನ್ನ ಎಂಟ್ರಿ ಮಾಡೋ ಅವಶ್ಯಕತೆ ಇಲ್ಲ, ಸರಿನಾ? ಸೊ ಇದೊಂದು ಸುಲಭವನ್ನು ಇದು ಈಸಿ ಮೆಥಡ್ ಆಗಿದೆ. ಸೊ ಹಾಗಾಗಿ ಮಾರ್ಕ್ಸ್ ಎಲ್ಲ ಎಂಟ್ರಿ ಮಾಡಿಬಿಟ್ಟು ಇಲ್ಲಿ ಸೇವ್ ಅಂತ ಒಂದು ಆಪ್ಷನ್ಸ್ ಇದೆ, ಆ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕೇಳುತ್ತೇನಂತ, are you sure want to save ಅಂತ ಕೇಳುತ್ತೆ. ಸೇವ್ ಮೇಲೆ ಕ್ಲಿಕ್ ಮಾಡಿ. ಸೇವ್ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಒಂದು ಟೆಸ್ಟ್ ಅಂಕಗಳು ಸೇವ್ ಆಗಿದೆ, ಸರಿನಾ? ನೆಕ್ಸ್ಟ್ ಇಲ್ಲಿ ನೋಡ್ಬೋದು, ಇಲ್ಲಿ ಎರಡು ಆಪ್ಷನ್ಸ್ ಇದೆ, ಪಿ ಡಿ ಎಫ್ ಮತ್ತು ಎಕ್ಸೆಲ್ ಅಂತ. ನೀವು ಈಗೇನು ಎಂಟ್ರಿ ಮಾಡಿದ್ರಲ್ವಾ, ಆ ಎಂಟ್ರಿ ಮಾಡಿರ್ತಕ್ಕಂಥ ಮಾಹಿತಿ ಯೂನಿಟ್ ವೈಸ್ ನಿಮಗೆ ಬೇಕಂದರೆ ಪಿ ಡಿ ಎಫ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಡೌನ್ಲೋಡ್ ಕೇಳುತ್ತೆ. ನಿಮಗೆ ಆ ಒಂದು ಮಾಹಿತಿ ಪಿ ಡಿ ಎಫ್ ರೂಪದಲ್ಲಿ ಡೌನ್ಲೋಡ್ ಆಗಿರುತ್ತೆ. ಎಕ್ಸೆಲ್ ಬೇಕಂದರೆ ನೀವು ಎಕ್ಸೆಲಲ್ಲಿ ಬೇಕಾದರೆ ಡೌನ್ಲೋಡ್ ಮಾಡ್ಕೋಬೋದು. ಸೊ ಈಗ ನೆಕ್ಸ್ಟ್ ಅಲ್ಲಿ ಅಸೆಸ್ಮೆಂಟ್ ರಿಪೋರ್ಟ್ ಅಂತ ಇತ್ತು. ಸೊ ಅದರ ಒಂದು ಯೂಸನ್ನು ಏನಂತ ನೋಡ್ಕೊಳ್ಳೋಣ. ಹೇಗೇನು ಇಲ್ಲಿ ಮೆನು ಬಾರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಅಸೆಸ್ಮೆಂಟ್ ಮೇಲೆ ಕ್ಲಿಕ್ ಮಾಡಿ, ಅಸೆಸ್ಮೆಂಟ್ ಎಂಟ್ರಿ ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೈಡ್ಗೆ ಎಲ್ಲಾದರೂ ಕ್ಲಿಕ್ ಮಾಡಿರಿ, ಅದು ಹೋಗುತ್ತೆ. ಇಲ್ಲಿ ಮೀಡಿಯಮ್ ಬಂದಿರುತ್ತೆ. ಸೆಲೆಕ್ಟ್ ಕ್ಲಾಸನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಗ್ರೂಪನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸಬ್ಜೆಕ್ಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ಇದು ಏನಪ್ಪ ಅಂದರೆ, ನೀವು ಒಂದು ನಾಲ್ಕೈದು ಯೂನಿಟ್ ಟೆಸ್ಟ್ ಮಾ ಮಾರ್ಕ್ಸನ್ನು ಎಂಟ್ರಿ ಮಾಡಿರ್ತೀರ ಅಂತ ತಿಳ್ಕೊಳ್ರಿ. ಆ ಒಂದು ಮಾರ್ಕ್ಸ್ ಇಲ್ಲಿ ಈ ಯೂನಿಟ್ ವೈಸು ನಮಗೆ ಸಿಗ್ತಾ ಹೋಗುತ್ತೆ. ಆ ಯೂನಿಟ್ ಮಾರ್ಕ್ಸು ಅದರ ಗ್ರೇಡು, ನೆಕ್ಸ್ಟ್ ಎರಡನೇ ಯೂನಿಟ್ಟು ಅದರ ಮಾರ್ಕ್ಸು ಗ್ರೇಡ್, ನೆಕ್ಸ್ಟ್ ಮೂರನೇ ಯೂನಿಟ್ಟು ಅದರ ಮಾರ್ಕ್ಸು ಗ್ರೇಡ್. ನೀವೆಷ್ಟು ಯೂನಿಟನ್ನು ಮಾಡಿ ಅದರ ಮಾರ್ಕ್ಸನ್ನು ಎಂಟ್ರಿ ಮಾಡಿರ್ತೀರಿ, ಅದರ ಗ್ರೇಡ್ ಇಲ್ಲಿ ಯೂನಿಟ್ ವೈಸ್ ನಿಮಗೆ ಸಿಗ್ತಾ ಹೋಗುತ್ತೆ. ಕೊನೆ ಕಾಲಮಲ್ಲಿ ನಿಮಗೆ ಆವರೇಜು ಮತ್ತು ಆವರೇಜ್ ಗ್ರೇಡ್ ಸಿಗುತ್ತೆ. ಸೊ ಇದರಿಂದ ನಮಗೆ ಮಕ್ಕಳ ಒಂದು ಲೆವೆಲನ್ನು ನಾವು ಫೈಂಡ್ ಔಟ್ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ಸೊ ಓಕೆನಾ? ಸೊ ಇದು ಒಂದು ಒಳ್ಳೆಯ ಒಂದು ಉಪಕ್ರಮ ಆಗಿದೆ. ಸೊ ಇದನ್ನು ಕೂಡ ನೀವು ಇಲ್ಲಿ ಪಿ ಡಿ ಎಫ್ ಅಂತ ಇದೆಯಲ್ವ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಪಿ ಡಿ ಎಫ್ ರೂಪದಲ್ಲಿ ಇದನ್ನು ಕೂಡ ನೀವು ಸೇವ್ ಮಾಡಿ ಇಟ್ಕೋಬೋದು. ಓಕೆನಾ? ಸೊ ಇದಿಷ್ಟು ಆ ಎಲ್ ಬಿ ಎನಲ್ಲಿ ಯೂನಿಟ್ ಟೆಸ್ಟ್ ಅಂಕಗಳನ್ನು ಯಾವ ರೀತಿ ಎಂಟ್ರಿ ಮಾಡಿ ಅದರ ಒಂದು ರಿಪೋರ್ಟನ್ನು ಚೆಕ್ ಮಾಡ್ಕೋಬೇಕು ಅನ್ನೋದು, ಸರಿನಾ? ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಲೆಸನ್ ಪ್ಲಾನ್ ಬಗ್ಗೆ ಮಾಹಿತಿಯನ್ನು ಕೊಡ್ತೇನೆ. So until keep watching my channel. ಇದೇ ರೀತಿಯ ಮಾಹಿತಿಗೆ ನಮ್ಮ S A T S SAT solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಉಚಿತವಾಗಿ ಅಪ್ಡೇಟನ್ನು ಪಡಿತಾ ಇರಿ. Thanks for watching. ಧನ್ಯವಾದಗಳು.